ಬಾಲಿವುಡ್ ತಾರಾ ದಂಪತಿ deepika padukone ಮತ್ತೆ ranveer singh ತಮ್ಮ ಮುದ್ದಾದ ಮಗಳು ದುವಾ ಫೋಟೋವನ್ನ ಮೊದಲ ಬಾರಿಗೆ ದೀಪಾವಳಿ ಸಂದರ್ಭದಲ್ಲಿ ಸಾಮಾಜಿಕ ಮಾಧ್ಯಮಗಳಲ್ಲಿ ಹಂಚಿಕೊಂಡಿದ್ದಾರೆ. ತಮ್ಮ ವೈಯಕ್ತಿಕ ಜೀವನವನ್ನ ಸದಾ ಖಾಸಗಿಯಾಗಿ ಇಟ್ಕೊಂಡಿದ್ದ ಈ ದಂಪತಿ ಈ ಬಾರಿ ಅಭಿಮಾನಿಗಳಿಗೆ ವಿಶೇಷ ಸರ್ಪ್ರೈಸ್ ಅನ್ನ ನೀಡಿದ್ದು ಫೋಟೋ ಕ್ಷಣಾರ್ಧದಲ್ಲೇ ವೈರಲ್ ಆಗಿದೆ. ಸಾಂಪ್ರದಾಯಿಕ ಕೆಂಪು ಉಡುಗೆಯಲ್ಲಿ ಮಿನುಗಿದಂತಹ ದೀಪಿಕಾ ಮತ್ತು ಶೆರ್ವಾನಿಯಲ್ಲಿ ಹ್ಯಾಂಡ್ಸಮ್ ಆಗಿ ಕಾಣಿಸಿಕೊಂಡ ರಣವೀರ್ ಜೊತೆಗೆ ದುವಾ ಕೆಂಪು ಉಡುಪು, ಎರಡು ಸಣ್ಣ ಪೋನಿ ಟೇಲ್ಗಳಲ್ಲಿ ತುಂಬಾ ಮುದ್ದಾಗಿದ್ದಾರೆ. ದೀಪಾವಳಿ ಪೂಜೆ ಸಂದರ್ಭದ ಈ ಫೋಟೋದಲ್ಲಿ ಮಗಳನ್ನ ತಬ್ಬಿಕೊಂಡಿರುವಂತಹ ದೀಪಿಕಾ ರಣವೀರ್ ದಂಪತಿಯನ್ನ ನೋಡಿ ಅಭಿಮಾನಿಗಳು ಫಿದಾ ಆಗಿದ್ದಾರೆ. 2018ರಲ್ಲಿ ಇಟಲಿಯಲ್ಲಿ ನಡೆದ ಅವರ ಅದ್ದೂರಿ ವಿವಾಹದ 6 ವರ್ಷಗಳ ಬಳಿಕ 2024ರ ಸೆಪ್ಟೆಂಬರ್ನಲ್ಲಿ ದುವಾ ಜನಿಸಿದ್ಲು. ಇಷ್ಟರವರೆಗೂ ಮಾಧ್ಯಮಗಳಿಂದ ಮಗುವನ್ನ ದೂರ ಇಟ್ಟಿದ್ದ ಈ ದಂಪತಿ ಈ ಬಾರಿ ಫೋಟೋ ಹಂಚಿಕೊಂಡಿರುವುದು ಅಭಿಮಾನಿಗಳ ಸಂತೋಷಕ್ಕೆ ಕಾರಣ ಆಗಿರುವಂಥದ್ದು. ಇನ್ನು ಸಾಮಾಜಿಕ ಜಾಲತಾಣಗಳಲ್ಲಿ ಅಭಿಮಾನಿಗಳು ಮತ್ತೆ ಸೆಲೆಬ್ರಿಟಿಗಳು ಕಮೆಂಟ್ಗಳ ಮಳೆಯನ್ನ ಸುರಿಸ್ತಾ ಇದ್ದಾರೆ. ದುವಾ ದೀಪಿಕಾ ಮತ್ತೆ ರಣವೀರ್ ಇಬ್ಬರ ಪರಿಪೂರ್ಣ ಮಿಶ್ರಣ ಅಂತ ಅಭಿಮಾನಿಗಳು ಹೇಳ್ತಾ ಇದ್ದಾರೆ. ಗಾಯಕಿ ಶ್ರೇಯಾ ಘೋಷಲ್, ನಟಿ ಬಿಪಾಶಾ ಬಸು ಮತ್ತೆ ನಟ ಆಯುಷ್ಮಾನ್ ಖುರಾನ ಸೇರಿದಂತೆ ಹಲವರು ಮಗುಗೆ ಶುಭ ಹಾರೈಕೆಗಳನ್ನ ಕೋರಿದ್ದಾರೆ.